ಸರಿ, ಆಯ್ ಮಾಡಿ. ಗುಡ್ ಮಾರ್ನಿಂಗ್ ಎಲ್ಲರೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ, ಬನ್ನಿ. ಅಜ್ಜಿ ಮನೆಗೆ ಏನಕ್ಕೆ ಹೋಗ್ತಾ ಇದ್ದೀವವ್ವ? ಅಜ್ಜಿ ಮನೆಗೆ ಏನಕ್ಕೆ ಹೋಗ್ತಾ ಇದ್ದೀವಿ?
ಅಶಿಟ್ಟು ಅಶಿಟ್ಟು
ಹಾಂ, ಹಸಿಟ್ಟು ತರಕ್ಕೆ. ಯಾವ ಹಸಿಟ್ಟು ತರಕ್ಕೆ? ಯಾವ ಹಸಿಟ್ಟು ತರಕ್ಕೆ?
ಅಶಿಟ್ಟು ಬರಕ್ಕೆ.
ಹಸಿಟ್ಟು ಕೊಟ್ಟು ಬರಕ್ಕ? ಯಾರು ಹೇಳ್ಕೊಟ್ಟಿದ್ದು ನಿಮಗೆ ಹಸಿಟ್ಟು ಕೊಟ್ಟು ಬರೋಕ್ಕೆ ಅಂತ? ಹ್ಞೂ ಓಕೆ ಗೈಸ್, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿರೋಕ್ಕೆ thanks. ಹಸಿಟ್ಟು ಕೊಟ್ಟು ಬರೋಕೆ ಹೋಗ್ತಿದ್ಯಾ? ಏನು ಹಸಿಟ್ಟು?
ಹ್ಞೂ
ಏನು ಹಸಿಟ್ಟು?
ಹ್ಞೂ
ಏನು ಹಸಿಟ್ಟು ಕೊಡೋಕೆ ಹೋಗ್ತಿದ್ಯಾ?
ಅದು ನಾನು ಮಾಡಿಲ್ಲ ಅದು.
ಏನು ನಿನ್ನ ರೂಮಲ್ಲಿ ಇತ್ತಲ್ಲ ಅದಾ?
ಹ್ಞೂ
ಅದು ಯಾವ ಹಸಿಟ್ಟು?
ಹ್ಞೂ
ಯಾ
ನೆನ್ನೆ ನೋಟ
ಹ್ಞೂ
ನೆನ್ನೆ
ಹ್ಞೂ
ಅದು
ಅದಾ? ಯಾರ್ಯಾರು ಹೋಗ್ತಾ ಇದ್ದೀವಿ?
ಪಪ್ಪ ಚಳಿ
ನಾನು?
ನೀನು
ಅಜ್ಜಿ ಏನು ಕೊಡುತ್ತಂತೆ?
ಆ
ಅಜ್ಜಿ ಏನು ಕೊಡುತ್ತಂತೆ ನಿಂಗೆ?
ಕುಪ್ಪ.
ಕೊಡ್ತೀನಿ ಅಂತ ತುಪ್ಪನ? ಅದಕ್ಕೆ ಇಸ್ಕೊ ಬರಕ್ಕೆ ಹೋಗ್ತಾ ಇದೆಯಾ? ಓಕೆ, ಇಸ್ಕೊಂಡು ಮತ್ತೆ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡೋಣ.
ಹ್ಞೂ.
ಹ್ಞೂ ಓಕೆ. ಚಿಕನ್ ಚಿಕನ್ ಈ ಕೋಳಿ ಸಾಂಬಾರೇ ಸಾಂಬಾರು ಚಂದ ಅಲ್ವಾ? ಅಲ್ಲಿ ತತ್ತಿನಲ್ಲ ಹತ್ತನ್ನೆರಡು ವಿಷಲ್ ಹಾಕಿಸ್ಬೇಕು ಕಣಮ್ಮ ಬೆಂಗಳೂರಲ್ಲಿ. ಏನ್ರಪ್ಪ ಅಪ್ಪ ಮಗಳು ಚಿಕನ್ ಚೆನ್ನಾಗೈತೆ, ನಾನು ಬಿಟ್ಟು ತಿಂತಿದ್ರಲ್ಲ ನ್ಯಾಯನಾ? ನೋಡಮ್ಮ, ಒಂದು ಮಾತು ತಿನ್ಬಾ ಅಂತ ಕರೀಲಿಲ್ಲ. ಸರಿ, ಚೆನ್ನಾಯ್ತೇನ ಬಂಗಾರಿ?
ಆಗಿಂದ ಕಲ್ದಲ್ಲ ತಿನ್ಬೇಕಾಯ್ತು.
ನಾನು ಇವತ್ತು ಗುರುವಾರ ಚಿಕನ್ ತಿನ್ನಲ್ಲ. ಎಂಜಾಯ್ ಎಂಜಾಯ್. ನನಗೆ ಬೇರೆ ಸಾಂಬಾರು ಐತೆ, ಚುಲ್ಕರೆ ಕಾಳು ಸಾಂಬಾರು ಕಡುಬು. ಚೆನ್ನಾಯ್ತೇನ ಅಜ್ಜಿ ಮಾಡಿರೋದು? ಗೊತ್ತಲ್ಲ, ನೀನೊಂಚೂರು ತಿನ್ನು. ತಿನ್ನಿ ತಿನ್ನಿ, ನಾನು ಹಾಕೋಬತ್ತೀನಿ. ಸರಿ, ಯಾರ ಮನೆಗೆ ಬಂದಿದ್ಯಾ? ಅಲ್ಲಿ ಬಸ್ಸಲ್ಲಿ ಅಮ್ಮ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ದಮ್ಮಜ್ಜಿ ಮನೆಗೆ ಅಂದ್ಲು. ಏನಕ್ಕೆ ಅಂದರೆ ಹಸಿಟ್ಟು ಕೊಟ್ಟು ಬರೋಕ್ಕಂತೆ. ನಾ ಅದನ್ನು ಇದನ್ನು ತುಂಬ್ಕೊಂಡಲ್ಲ, ನಮ್ಮ ರೂಮಲ್ಲಿ ತುಂಬ್ಕೊಂಡ್ವಲ್ಲ ಹಸಿಟ್ಟು, ಹಸಿಟ್ಟು ಕೊಟ್ಟು ಬರೋಕ್ಕೆ ದಮ್ಮಜ್ಜಿ ಮನೆಗೆ ಹೋಗ್ತಿದ್ದೀವಿ ಅಂತಾಳಲ್ಲಮ್ಮ. ನೀನು ಅಜ್ಜಿ ನನಗೆ ಅಪ್ಪ ಕೊಡುತ್ತೆ, ತುಪ್ಪ ಕೊಡುತ್ತೆ ದಮ್ಮಜ್ಜಿ ಮ ಅಯ್ಯೇ ತುಪ್ಪ ಐತೆ ಸುಮ್ಮನಿರವ, ಇವಾಗ ಬೇಡ, ದೀಪಾವಳಿ ಹಬ್ಬಕ್ಕೆ ಬಂದ ತಗೋತೀನಿ, ದೀಪಾವಳಿ ಹಬ್ಬಕ್ಕೆ ಬಂದ ತಗೋತೀನಿ, ಹಂಗೆ ಕೂಡಿಡು ಮನೆದೇ.
ನೀನು ಬಾಕ್ಸ್ ತರ್ದಂಗೆ ಬರ್ತೀಯ ಹಂಗೆ. ಹಾಂ, ಆ ನೀವು ತಿನ್ನಿ. ಅಲ್ಲಿ ಮಗ್ಗಿಗೆ ಹಾಕೋತಾ ಅಲ್ವಾ ಹೇಳಿದ್ ನಾನು.
ಎಷ್ಟು ತಿನ್ನನಮ್ಮ ಐತೆ ಕಣಮ್ಮ ಇನ್ನೂ ತುಪ್ಪ.
ತಿಂದಿದ್ರೆ
ವಾರಕ್ಕೆ ಯಾರೋ ತಿಂಗ್ಳಿಗೆ ಐದು ಸೇರು ಬೆಣ್ಣೆ ತಿನ್ನೋರು, ತುಪ್ಪ ತಿನ್ನೋರು.
ಸಣ್ಣ ನೋಡು, ಐದು ಸೇರ್ ಬೆಂಡ್ ಸಾಲಕ್ಕೆ ಬಂತು.
ಎಷ್ಟು ಜನಕ್ಕೆ?
ಅವರು ನಾಲ್ಕು ಜನ.
ಐದು ಸೇರು ಸಾರಕ್ಲು ಅಂತ. ಓವೇ, ಅಂದರೆ ನಾವು ಯಾವಾಗಲೂ ಹಾಕ್ಯಂಡು ತಿನ್ನಲ್ಲ.
ಹ್ಞೂ ಹ್ಞೂ ಇಲ್ಲೇ ಇರ್ಲಿ ಕಣಮ್ಮ, ತಿಂದಾದ್ಮೇಲೆ ಲಾಸ್ಟ್ಲಿ ಎತ್ತಾಕಣ.
ಅಲ್ಲೇ ಇಡು ಸರಿ, ಆಮೇಲೆ ಎತ್ತಾಕನ. ನೀಟಾಗಿ ಬಿಡ್ಸ್ಕೊಂಡು ತಿನ್ನು, ನಿನಗೆ ಯಾವ ಪೀಸ್ ಬೇಕಾದ ಪಪ್ಪು ಅಂತ ಇಸ್ಕೊಂಡು ಬರೋ ಮತ್ತೆ ಒಂಚೂರು ತಿನ್ನೋಣ. ನಾವು ಬತ್ತೀವಿ ಅನ್ಕೊಂಡಿದ್ದ, ನಾವು ಬತ್ತೀವಿ ಅನ್ಕೊಂಡಿದ್ದ
ಹಾಂ, ನಾನಿಲ್ಲಿ ಅಂದಂಗಿಲ್ಲ, ಬರ್ತಾರೆ ಅಂತ.
ಹಂಗಂತ.
ಹ್ಞೂ, ಅದೊಂದು ಕೊಯ್ತಲಕ್ಕೆ ಹೋದಲ್ಲ.
ನಾವು ನೆನ್ನೆನೆ ಬರೋಣ ಅಂತಿದ್ದು, ಅವ್ರು ಕ್ಯಾಮ್ರಾ ಫಿಕ್ಸ್ ಮಾಡೋರು ಲೇಟಾಗಿ ಬಂದ್ರಾ ಮಧ್ಯಾಹ್ನ ಮೇಲೆ.
ಹ್ಞೂ, ಅದೇ ಈ ಹೀರಮಂಜಯ್ಯ.
ಹ್ಞೂ, ತೋರಿಸಿದ್ನಲ್ಲ ಮುಂದೆ ಗೇಟ್ ಹತ್ರ ಫಿಕ್ಸ್ ಮಾಡಿಸ್ತು. ಇಲ್ಲ, ನೆನ್ನೆ ಬರಬೇಕಿತ್ತು, ಅವ್ರು ಲೇಟಾಗಿ ಬಂದರೆ ಎರಡು ಗಂಟೆ ಮೇಲೆ ಆಯಿತಾ, ಒಂದು ಗಂಟೆ ಎರಡು ಗಂಟೆ ಆಯಿತಾ. ಅದಕ್ಕೆ ಅದು ಸುಮ್ಮನೆ ಮತ್ತಿನ್ನು ಬಂದರೆ ಮತ್ತೆ ಸಂಜೆ ಆಗ್ಬಿಡುತ್ತೆ. ಕರ್ಕೊ ಹೋಗೋರು ಯಾರು?
ಬೇರೆ ಮನೆ ಮಾಡ್ಕೊಳಕ್ ಹಂಗಾದ್ರೆ.
ನೋಡಬೇಕು ಮನೇನ ಲೀಸಿಗೆ ಇರೋವರೆಗೂ ಸೇಫ್ಟಿ ಇರಲಿ ಅಂತ, ಇರೋವರೆಗೂ ಸಂದೀಪನ್ ಮದುವೆ ಆಗಲಿ ಒಂಚೂರ, ಆದ್ಮೇಲೆ ನೋಡೋಣ ಅಂತ.
ಹಾಂ ಹಾಂ,
ನೀರು ಬೇಕಾ? ಓಕೆ, ಇರುವ ನೀರು ತಗೋಬರ್ತೀನಿ. ಇಲ್ಲೇ ಐತೆ ಕಣವ. ಓಕೆ ಗೈಸ್, ಪರಂಗಿ ಹಣ್ಣು ತಂದಿದ್ವಿ.
ಅಮ್ಮ,
ಸೊ ಹಂಗಾಗಿ ಪರಂಗಿ ಹಣ್ಣು ತಿಂತಾಯಿದ್ವಿ, ಕಟ್ ಮಾಡ್ತಾಯಿದ್ವಿ.
ಮಮ್ಮ,
ಎಲ್ಲರೂ ಇದ್ದಾಗ ಕುತ್ಕೊಂಡು ತಿನ್ನೋ ಮಜಾನೇ ಬೇರೆ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಪಪ್ಪಾಯ ಕಟ್ ಮಾಡ್ತಾಯಿದ್ದೀನಿ ಗೈಸ್, ಪಪ್ಪಾಯ ತಿನ್ನೋಣ ಅಂತ.
ಮಮ್ಮ, ಮಮ್ಮ, ಮಮ್ಮ,
ನನ್ನ ಮಗಳು ಡಿಸ್ಟರ್ಬ್ ಮಾಡ್ತಾಳೆ ಗೈಸ್, ನಂಗೆ ವಾಯ್ಸ್ ಓವರ್ ಕೊಡೋಕೆ ಬಿಡ್ತಾಯಿಲ್ಲ. ಟಿ ವಿ ಹಾಕಿದ್ವಿ, ಸೊ ಹಂಗಾಗಿ ಕಾಪಿ ರೇಟ್ ಬರುತ್ತೆ ಅಂದ್ಬಿಟ್ಟು ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟರೆ ಇಲ್ಲಿ ಬಂದು ಮಮ್ಮ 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 ಅಂತ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಗಲಾಟೆ ಮಾಡ್ತಾಳೆ ಗೈಸ್.
ಮಮ್ಮ, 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 ಮಮ್ಮ,
ಎಷ್ಟು ಹೇಳಿದ್ರು ಬಿ ಕೇಳ್ತಾನೆ ಇಲ್ಲ ನನಗೆ, ಬರೀ ಡಿಸ್ಟರ್ಬ್ ಮಾಡ್ತಾವ್ರೆ ಅಪ್ಪ ಮಗಳು.
ಮಮ್ಮ,
ನನ್ನ ಮಾತೇ ಕೇಳ್ತಾಯಿಲ್ಲ ನನಗೆ, ಎಡಿಟ್ ಮಾಡೋಕ್ಕೆ ಬಿಡ್ತಾಯಿಲ್ಲ ಗೈಸ್. ಅಷ್ಟೊಂದು ಟಾರ್ಚರ್ ಕೊಡ್ತವ್ರೆ ನನಗೆ ಇವರಿಬ್ಬರು ಸೇರ್ಕೊಂಡು. ಹಾಂ, ಮಮ್ಮ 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 ಅಷ್ಟೇ ಅವರಿಗೆ ಗೊತ್ತಿರೋದು. ಓಕೆ ನೋಡಿ, ನನ್ನ ಮಗಳು ಆ ಟೋಪಿ ಹಾಕ್ಕೊಂಡು ಹೆಂಗೆ ಆಟ ಆಡ್ತಾವಳೆ ಅಂತವಳು. ಊರಿಗೆ ಬಂದ್ಬಿಟ್ರೆ ಸಾಕು, ಫುಲ್ ಮನೆಯೆಲ್ಲ ಓಡಾಡ್ಕೊಂಡು ಕುಣ್ಕೊಂಡು ಆಟ ಆಡ್ತಾಯಿರ್ತಾಳೆ. ನಾವು ಕುತ್ಕೊಂಡು ಟಿ ವಿ ನೋಡ್ತಾಯಿದ್ವಿ. ಅವಳು ಬಾಡಿಗೆ ಕ್ಯಾಪ್ ತಂದಿದ್ವಲ್ಲ, ಕ್ಯಾಪ್ ಸಿಕ್ಬಿಡ್ತು ಅವಳ ಕೈಗೆ. ಆ ಕ್ಯಾಪ್ ತಗೊಂಡು ಕೊಳ್ಳಿಗೆಲ್ಲ ಎತ್ತಾಕೊಂಡು ಅಲ್ಲಿ ಇಲ್ಲಿ ಎತ್ತಾಕೊಂಡು ಆಟ ಆಡ್ತಾ ಕೂತವಳೆ ಗೈಸ್. ನಾವು ಆರಾಮಾಗಿ ಕುತ್ಕೊಂಡು ಟಿ ವಿ ನೋಡ್ತಾಯಿದ್ವಿ. ಊರಿಗೆ ಹೋದ್ರೆ ಇವಳು ತಲೆನೋವೇನಿಲ್ಲ, ಇವಳ ಪಾಡಿಗೆ ಒಬ್ಬಳೇ ಆಟ ಆಡ್ತಾಳೆ. ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಟಿ ವಿ ನೋಡ್ಕೊಂಡಿರ್ಬೋದು. ಇಲ್ಲಿದ್ರೇ ಟಾರ್ಚರ್ ಕೊಡ್ತಾಳೆ ಅಷ್ಟೇ, ಅಮ್ಮ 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 ಅಂತ. ಅಲ್ಲಿ ನೋಡಿ ಅವಳು ಒಬ್ಬಳೇ ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ. ನಾನು ಕುತ್ಕೊಂಡು ಸುಮ್ಮನೆ ಟಿ ವಿ ನೋಡ್ತಾಯಿದ್ದೀನಿ ವೀಡಿಯೋ ಮಾಡ್ಕೊಂಡು. ಅವಳನ್ನು ಸ್ವಲ್ಪ ಹೊತ್ತು ನೋಡಿ ನೋಡಿ ಸಾಕಾಗೋಯ್ತು, ಅದಕ್ಕೆ ನಾವು ಕುತ್ಕೊಂಡು ಟಿ ವಿ ನೋಡ್ತಾ ಕೂತಿದ್ವಿ. ಅವಳೆಂದು ಕೇಳೋಂಗೆ ಇಲ್ಲ, ನಮ್ಮ ಕಡೆ ಕ್ಯಾರೆ ಅಂತಿಲ್ಲ. ಅವಳ ಪಾಡಿಗೆ ಅವಳಿಗೆ ಏನೇನೋ ಸಿಕ್ಬಿಡುತ್ತೆ ಆಟ ಸಾಮಾನುಗಳು, ಸಿಕ್ಕ ಸಿಕ್ಕಿದ್ದೆಲ್ಲ ತಗೊಂಡು ಆಟ ಆಡ್ತಿರ್ತಾಳೆ.
ಹ್ಞೂ.
ಹಸಿಟ್ಟು ಕೊಡಮ್ಮ.
ಅದೇ ಇದು ಕೆಳಗೆ ಕಟ್ಟಿಗೆ ತೊಯ್ದಲ್ಲ.
ಅಲ್ಲ, ಒಂಚೂರು ತೆಳ್ಳಗಾಯ್ತು.
ಎಷ್ಟು ತಿಂತೀವಪ್ಪ ಮುದ್ದೆನ?
ಒಂದು.
ನನ್ನ ಮುದ್ದೆ ಒಂದ್ ತಿಂತೀಯ, ಅಮ್ಮನ ಮುದ್ದೆ ಒಂದ್ ತಿಂತೀಯ?
ನನ್ನ ಮುದ್ದೆ ನಾನು ತಿಂತೀನಿ.
ಹಂಗಲ್ಲ, ನಾನ್ ಕಟ್ಟ ಸ್ವಲ್ಪ ಸಣ್ಣ ಇರುತ್ತೆ, ಅಮ್ಮ ಕಟ್ಟ ಸ್ವಲ್ಪ ದಪ್ಪ ಇರುತ್ತೆ. ಅಲ್ಲ, ಅಂತೂ ಇಂತೂ ನನ್ನ ಬಿಟ್ಟು ಚಿಕನ್ ಸಾಂಬಾರಲ್ಲಿ ತಿಂತಿರಲ್ಲ ಎಲ್ಲರೂ.
ನೀನು ತಿನ್ಬೇಡ ಅಂತಿಲ್ವಾ?
ಹಾ, ಮನ್ಸಾರು ಬರಲ್ಲ, ಬೇಡ ಬಿಡು, ನಿನ್ ಜೊತೆ ತಿನ್ನಕ್ಕಲ್ಲ ನಾವು, ನಾಳೆಗ್ ತಿನ್ನೋಣ ಅಂತ ಹೇಳ್ದೆ ಪಾಪ ನೀನಾದ್ರೂ.
ಹೇಳೋದ ಹೇಳು.
ಹಾ, ಛೇ.
ಸಣ್ಣನಲ್ಲಿ ಒಂದು ಹತ್ತು ಹದಿನೈದು ಕೊಡ್ಬಿದ್ದು ಸಣ್ಣ ಸಣ್ಣವು ಮುಟ್ಟಿದ್ವಲ್ಲ ಎಲ್ಲ ಬಾನಿಸೋದು.
ಹಾ ಹಾ, ಅವ್ರು ಒಂಥರ.
ಈಗ ಮೈದೆ ಹಿಟ್ಟು ಅದು ಚಪಾತಿ ಹಿಟ್ಟು ನಾನ್ನೂರು ರೂಪಾಯಿ ಬಾನ್ಮಿಕ್ಲ ಬಿಡ್ಲ ಹಂಗೈತಲ್ಲ.
ಹ್ಮ್ ಹಾಂ. ಏ ಹಾಕಮ್ಮ ಮನೆಗೆ, ಯಾರು ತಿಂತಾರೆ? ಇಲ್ಲ ಬೇಕಾ ನಾಯಿ ಕಳ್ಸಾಕು.
ಆ ಹಸಿ ತರ್ತಾರೆ ಒಳಗೆ ಒಬ್ಬಿಟ್ಟು ತಿಂದಂಗೆ.
ಇದು ಆಶೀರ್ವಾದ.
ಹಸಿರೋದಲ್ಲ, ಅದಕ್ಕಿಂತ ಚೆನ್ನಾಗಿತ್ತು ಅವತ್ತು.
ಹಾಂ, ಅಯ್ಯೋ
ಅರ್ಶಿನ ಕುಂಕುಮ ಒಂದು ಲಕ್ಷ
ಅದೇಂಗಮ್ಮ ಅದಕ್ಕಿಂತ ಚೆನ್ನಾಗಿರುತ್ತೆ, ಇನ್ಯಾವ ತರ್ತಾರೆ
ಏ ಒಬ್ಬಿಟ್ಟು ಅದು ನಾನ್ನೂರು ರೂಪಾಯಿ ಐತಿ ಕೆ ಜಿ, ಐದು ಕೆ ಜಿದು.
ಹ್ಞೂ, ಅದೇ ಚಪಾತಿ ಮಾಡಕ್ತಾನೆ ಕೊಡು, ಅಳ್ಳಕ್ಕಿಡೋಣ ಮುದ್ದೆ ಅಳ್ಳಕ್ಕೆ.
ಏನ
ಯಾಕಪ್ಪ ಏನು ಮಾತಾಡ್ತಾನೆ ಇಲ್ಲ?
ತಗೋ.
ಬಾ, ಬೇಗ ಇಟ್ಕೋಬೇಕು.
ಗ್ಯಾಸ್ ಮುಗಿಯಕ್ಕೆ ಬಂತೀನ ಕೈ ಮುಗಿ ಅಂತೈತಿ.
ಇದು ಚೆನ್ನಾಯ್ತಮ್ಮ ಗ್ಯಾಸು.
ತಪ್ಲಿಟ್ಟು ಹಿಂಗೆ ಅದಿತೈತಿ, ಲೊಟ್ಕ ಪಟ್ಕ ಲೊಟ್ಕ ಪಟ್ಕ ಅಂತೈತಿ.
ಇವಾಗ ಬರೋ ಹಂಗೆ ಆ ಥರದ ಬರಕ್ಲ ಬಳೆಗಳು ಇವಾಗ ಅಲ್ಲನವ.
ಈಗ ಅದಕ್ಕೆ ಒಂದು ಹಗಿರಟ್ನುವೆ ಪೈಪ್ ಅಂತಂದ್ರೆ ಬಾಂಬಾಟ ಐತೆ, ತೊಳೆದಿದ್ದೀನಿ.
ಹಾ,
ಹೆಂಗಿತ್ತು ನೋಡಿ, ಮಿಣಿ ಮಿಣಿ ಒಂದು ಮಿಂಚಕ್ಕೆ ತೊಳೆದೀನಿ.
ಮಿಡಿ ಮಿಡಿ ಹೆಂಗ್ ಮಿಂಚಂಗ್ ತಳ್ಳಿದಂತೆ.
ಅದಕ್ಕೆ ಬರ್ನಲ್ ಹಾಕ್ಸ್ಕೊಳ್ಳಿ ಅಷ್ಟೆ.
ಅಲ್ಲ, ಅದಕ್ಕೊಂದು ಹೊಸ ಪೈಪ್ ತಂದ್ರೆ ಆಗುತ್ತಲ್ಲ ಪಾಪ, ಜೋಡಿಸ್ಬೋದಲ್ಲ.
ಪೈಪ್ ಹಗಿರಟ್ಟು ಹಾಕಕ್ಕೆ ಗ್ಯಾಸಿಗೆ
ಬೇಕಾದ್ರೆ ಹಿಂಗ್ ರೊಟ್ಟಿ ಚಪಾತಿ ಮಾಡಿದ ಫಂಕ್ಷನ್ ಇದ್ದ ಕೆಳಗಡೆ ಇಟ್ಕೊಂಡು ಅಡ್ಗೆ ಮಾಡ್ಬೋದಲ್ಲ.
ಅದು ಕೆಳಗಡೆ ಬರ್ನರ್ ಐತಲ್ಲ ಗ್ಯಾಸ್ ಬರೋದು, ಅದು ಚೇಂಜ್ ಮಾಡಿಕೊಡ್ತಾರೆ.
ಹಾ, ಅಲ್ಲ, ಇನ್ನೊಂದ್ಸಲ ಬಂದಾಗ ರೆಡಿ ಮಾಡ್ಸಿಟ್ಟೋಗೋಣ, ಚೆನ್ನಾಗಿರುತ್ತೆ. ಆ ಥರ ಒಲೆ ನೀನಮ್ಮ ಜೀವನ ಸಿಗಲ್ಲ.
ಜೀವನದಾಗೂ ಸಿಕ್ಕಾಕ ನೋಡಿ ಎಷ್ಟು ನೋಡಿ ಇದು.
ಅದು ಒಂದು ಹತ್ತು ಹದಿನೈದು ವರ್ಷದ ಮೇಲಾಯ್ತು,
ಹದಿನೈದು ವರ್ಷ ಅಲ್ಲ, ಈ ಹದಿನೆಂಟು ವರ್ಷ.
ಹದಿನೆಂಟು ವರ್ಷ ಆಯ್ತಾ ಗ್ಯಾಸ್ ತಂದು. ಇವಾಗ ನೋಡು, ನಾನು ಬೆಂಗಳೂರು ತಗೊಂಡಿದ್ದಲ್ಲ, ಅಲ್ಲಿ ಹೊಳೆ ಬರ್ಲಿಲ್ಲ, ಒಂಥರ ಸೀನಾ ಸೀನಾ ತುಕ್ಕಿಡ್ದಂಗೆ ಹೋಗಿವೆ.
ಬರೋದು ಹಂಗೇನೆ,
ಅದು ಇನ್ನೊಂದ್ಸಲ ಹಿಂಗೆ ಆನ್ ಮಾಡಿದ ತಕ್ಷಣ ಬರುತ್ತಲ್ಲ ಬೆಂಕಿ, ಆ ಥರ ತಗೋಬೇಕು.
ನಾವೆಲ್ಲ ಬಾಳಿಕೆ ಬರಲ್ಲ.
ಹೌದು, ಯಾಕೆ ಬೇರೆ ತಗೊಂಡೇ ಇರೋದಲ್ವಾ, ಬಾಳ್ಕೆ ಬರಲ್ಲ ಅಂತಿದ್ಯಲ್ಲ, ನೀನ್ ತಗೊಳಕ್ಕಾಗಲ್ಲ ಅಂತ ಹೇಳು, ಬಾಳ್ಕೆ ಬರಲ್ಲ ಅಂತ ಅಲ್ಲ.
ನಾಳೆ ಎಷ್ಟೊತ್ತಿಗೆ ಬೆಂಗಳೂರಲ್ಲಿ ಇರ್ತೀವಿ ಅಲ್ಲನಮ್ಮ?
ಹಾಂ,
ನಾಳೆ ಎಷ್ಟೊತ್ತಿಗೆ ಬೆಂಗಳೂರಲ್ಲಿ ಇರ್ತೀವಿ?
ಬಂದಿದ್ರು ಆಯ್ತು ಏನೋ
ಅಯ್ಯೋ,
ಈಗ ಹೋದ್ರೆ ಒಂದು ದಿವಸ ಬೇಜಾರ
ಬರ್ದಿದ್ರು ಆಗಿತ್ತು ಅಂತ ಇದೆಯಲ್ಲಮ್ಮ, ಬಂದಿದೆಯಲ್ಲ ಅಂದ್ರೆ ಖುಷಿ ಇಲ್ಲ ನಮ್ಮ ಮನೆಗೆ.
ಅಲ್ಲ, ಖುಷಿ ಇರೋದಕ್ಕೆ ಮತ್ತೆ ಈಗ ಬಂದು ಈಗ ಹೋಗ್ತೀವಿ ಮಕ ತೋರ್ಸಿ ಹೋಗ್ತಿ ಇರೋದಕ್ಕೆ.
ಮಕ ತೋರ್ಸಕ್ಕೆ ಮತ್ತೆ ಬಂದಿರೋದು, ನಿಂಗೆ ಅಷ್ಟಾದ್ರೂ ಖುಷಿ ಸಿಗುತ್ತಲ್ಲ ಅಂತ. ಮತ್ ಮುಂದಿನ ವಾರ ಬರ್ತೀವಲ್ಲ,
ಇರು ಇರು ಇಲ್ಲೇ ಒಂದು ವಾರ
ಬಾಯಿ ಮಾತಿಗೆ ಹೇಳ್ತಿರೋದು ಇರು ಒಂದ್ ವಾರ ಅಂತ.
ಇರು.
ಹ್ಞೂ, ಬಂದ್ರೆ ಒಂದು ನಾಲ್ಕು ದಿವಸ ಐದು ದಿವಸ ಇದ್ರೆ ನನಗೆ ಖುಷಿ.
ಹ್ಞೂ.
ಇನ್ನೇನ್ ಬಂತಲ್ಲ ಮುಂದಿನ ವಾರ ಮತ್ತೆ ಬರ್ತೀನಿ, ಮತ್ತೆ ದೀಪಾವಳಿ ಹಬ್ಬಕ್ಕೆ ಮತ್ತೆ ಬರ್ತೀನಿ. ಆ ದೀಪಾವಳಿ ಹಬ್ಬಕ್ಕೆ ಏನ್ ಮಾಡ್ತೀವಿ ಗೊತ್ತಾ? ಹಬ್ಬದ ದಿವಸ ಬರ್ತೀವಿ, ತಿಂತೀವಿ, ಬಾ ಎಂತದ್ದು ಬೆಳಗ್ಗೆ ಮಟನ್ ಊಟ ಮಾಡ್ಕೊತೀವಿ, ತುಂಬ್ಕೊತೀವಿ, ಬಾಕ್ಸಿಗೆ ಹೋಗ್ತೀವಿ. ಓಕೆನಾ?
ನಾಳೆ ಸಾರ್ತಾ ಹೋಗ್ತೀಯಾ?
ಹ್ಞೂ ತಗೋತೀನಿ ಕಣಮ್ಮ. ಅಲ್ಲಿ ಹೋಗಿ ನಂಗೆ ಏನು ಮಾಡೋಕ್ಕಾಗಲ್ಲ. ಏನ್ ಮುಖ ಏನ್ ನೋಡ್ತೀಯಾ?
ಇಲ್ಲಿಂದ ಬರೋ ತೊಗೊಂಡೋಗ್ತಾರೆ, ಖಾಲಿ ಮಾಡಿ ಇಲ್ಲೇನೆ.
ಏನ್ ಖಾಲಿ ಮಾಡು? ನಾನೇನ್ ತಿಂದಿದ್ದೀನಿ ಇವತ್ತು?
ನಾಳೆಗೆ ತಿನ್ನು, ಬೆಳಗ್ಗೆ ತಿನ್ನು, ಮಧ್ಯಾಹ್ನ ತಿನ್ನು.
ಒನ್ ಟೈಮಿಗೆ ನಂಗೆ ಒನ್ ಟೈಮಿಗೆಲ್ಲ ಸಮಾಧಾನ ಆಗಲ್ಲ ಅಲ್ಲಿ.
ಎರಡು ಟೈಮ್ ತಿನ್ನಪ್ಪ. ಬೆಳಗ್ಗೆ ಎಂಟು ಗಂಟೆಗೆ ತಿನ್ನು, ಒಂದು ಹನ್ನೆರಡು ಗಂಟೆ.
ಹ್ಞೂ, ಬೆಳಗ್ಗೆ ಎಂಟು ಗಂಟೆಗೆ ಎದ್ದು ತಿಂಡಿ ಮಾಡಿ ರೆಡಿ ಮಾಡಿ ಇಟ್ಟಿರ್ತೀಯ ನೀನು?
ಹ್ಞೂ
ಹ್ಞೂ ತಗೋಯ್ತೀನಿ ಕಣಮ್ಮ.
ಹ್ಞೂ.
ಹೋಗು.
ಹ್ಞೂ, ಇವ್ರ ಮತ್ತೆ ಕೇಳು, ಯಾಕೆಂದ್ರೆ ಅಲ್ಲಿ ಅಲ್ಲಿ ಮತ್ತೆ ತರಿಸ್ಬಿಡ್ತಾಳೆ ಚಿಕನ್ನ ಅಂತ, ತಿಂದಿರೋ ಸಮಾಧಾನ ಆಗಿಲ್ಲ ಅಂತ. ಅಲ್ಲಿ ಫಸ್ಟ್ ಹೇಳಿದ್ದು ನಾವು ಶುಕ್ರವಾರ ಚಿಕನ್ ಮಾಡ, ವರ್ಷದೊಡ್ಕು ಗುರುವಾರ ಐತೆ, ಬೇಡ ಚಿಕನ್ ಶುಕ್ರವಾರ ಮಾಡೋಣ ಅಂತ ಹೇಳಿದ್ದೆ ಆಲ್ರೆಡಿ. ಇಲ್ಲಿ ಬರೋದು ಗೊತ್ತಿರ್ಲಿಲ್ಲ ನಮಗೆ.
ಎಲ್ಲಾದರು
ಗಣಪತಿ
ಹ್ಞೂ ಹೋದ್ರಾ?
ಓ ನಿನ್ ಮಗಳು ಸುಮ್ ಸುಮ್ಮನೆ ಹೊಡೋಕಳ. ಇರು ತಾತ ಬಂದೆ, ನಾನು ಮುಟ್ಟೋಗ್ಬೇಡ, ಇರು ತಾತ ಬಂದೆ ಅಂತ ಹೋದ್ರು. ಪ್ಲೇಟ್ ಕೊಡಮ್ಮ, ಸಿಲ್ವರ್ ಪ್ಲೇಟ್ ಅಂತ.
ನಮ್ಗೆ ಕಣ
ಸಿಲ್ವರ್ ಪ್ಲೇಟ್ ಆದ್ರೆ ಕೆಳಗಡೆ ಸುಡಲ್ಲ, ಸಿಲ್ ಸ್ಟೀಲ್ ಪ್ಲೇಟ್ ಆದರೆ ಸುಡುತ್ತೆ. ಮುದ್ದೆ ಕಟ್ಬೇಕು,
ಸಾರ್ಬೇಕು ಮುಚ್ಚೋದಕ್ಕೆ ದೊಡ್ಡ
ಕಟ್ಬಿಟ್ಟು ಕೊಡ್ತೀನಿ ಕೊಡು ತೊಳೆದು.
ತೊಳೆದ್ರೆ ತಗ ಈಗ ತಗೊಂಡಿರೋದು ಸೆಲ್ಫ್ ಕಾಲ್ ಮ್ಯಾಗೆ ಹಸಿಟ್ಟಿದ್ದು ಹಾಕು ಅದಕ್ಕೆ ಆ ದಬ್ಬಕ್ಕ.
ಊಟ ಮಾಡ್ತೀರಾ ಈಗಲೇ?
ನೀನು ಊಟ ಮಾಡಿದ್ರೆ ಹಂಗೆ ಇರ್ತದ.
ಅಲ್ಲ, ಅಣ್ಣನ ಹತ್ರ ಕಾಯ್ತೀರಾ ಇಲ್ಲ ಊಟ ಮಾಡ್ತೀರಾ ಅಂತ.
ಕೊಡೋದು ಹಸಿಟ್ಟಿಂದ
ಮಿಷಿನ್ ಮುದ್ದೆ ಕಟ್ಟೋದು ಮಿಷಿನ್ ಬರ್ಬೇಕಾಯ್ತಲ್ವಾ? ಅಲ್ವಲ್ಲಮ್ಮ?
ತಗೋ.
ಹ್ಞೂ ಕಣಮ್ಮ, ತಿರುவோದು ಐತನಪ್ಪ. ಇವಾಗ ಎಲ್ಲ ಬಂತು, ಪಾತ್ರೆ ತೊಳೆಯೋದು ಬಂತು, ಡಿಶ್ ವಾಷರು ಬಂತು, ವಾಷಿಂಗ್ ಮಿಷಿನು ಬಂತು, ಫ್ರಿಡ್ಜು ಬಂತು, ಮುದ್ದೆ ಕಟ್ಟೋದು ಒಂದು ಬಂದ್ಬಿಟ್ರೆ ಎಷ್ಟು ಹೆಲ್ಪ್ ಆಗುತ್ತೆ. ಯಾರು ತಂದ್ಕೊಟ್ರು ನನ್ನ ಗಂಡ ಮಾತ್ರ ತಂದ್ಕೊಡಕ್ಲ, ಮೈ ಬಗ್ಸ್ಬಿಟ್ಟು ಕಟ್ಟು ಅಂತಾರೆ.
ಓಕೆ ಗೈಸ್, ಮುದ್ದೆ ಎಲ್ಲ ಕಟ್ಟಾಯ್ತು. ಇವಾಗ ನಾನ್ ವೆಜ್ಜು ನಾವು ಗುರುವಾರ ತಿನ್ನಲ್ಲ, ಸೊ ಹಂಗಾಗಿ ನನಗೆ ಬೇಳೆ ಸಾಂಬಾರು, ಅವರಿಗೆ ಚಿಕನ್ ಸಾಂಬಾರು. ಕುತ್ಕೊಂಡೆಲ್ಲ ಒಟ್ಟಿಗೆ ಊಟ ಮಾಡ್ತಾಯಿದ್ವಿ. ಓಕೆ, ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋರಿಗೆ ತುಂಬ thanks. Okay, ಈ ವ್ಲಾಗು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಗೈಸ್. ನೋಡಿ, ಹಿಂಗೆಲ್ಲ ಕುತ್ಕೊಂಡು ಊಟ ಮಾಡೋದ್ರಲ್ಲಿ ತುಂಬ ಚೆನ್ನಾಗಿರುತ್ತೆ. ನಮಗೇನೋ ತುಂಬ ಇಷ್ಟ. ನಮ್ಮ ಕಡೆ ಎಲ್ಲ ಸೈಡ್ ಹಿಂಗೆ ಮಾಡೋದು. ಮದ್ಯಕ್ಕೆಲ್ಲ ತಂದು ಇಟ್ಕೊಂಡು ಸುತ್ತಲೂ ಕುತ್ಕೊಂಡು ಊಟ ಮಾಡ್ತೀವಿ. ನಿಮ್ಮ ಮನೆಗಳಲ್ಲಿ ಹೆಂಗೆ ಊಟ ಮಾಡ್ತೀರಿ ಎಲ್ಲರೂ ರಿಲೇಷನ್ ಬಂದಾಗ, ಎಲ್ಲರೂ ಒಟ್ಟಿಗಿದ್ದಾಗ ಅಂತ ಕಮೆಂಟ್ ಮಾಡಿ ಗೈಸ್. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ, ಬಾಯ್.